ವೀಕ್ಷಕರೇ ನಮಸ್ಕಾರ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕೆ ಯಾರೆಲ್ಲ ಕಾಯ್ತಾ ಇದ್ರೋ ಅಂಥವ್ರಿಗೆ ಈಗ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಈ ಜಿಲ್ಲೆಯವರಿಗೆ ಇವತ್ತು ಈ ಒಂದು ಹಣ ಬಿಡುಗಡೆ. ಉತ್ತರ ಕನ್ನಡ ಜಿಲ್ಲೆ, ಗದಗ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ತುಮಕೂರು ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಇಲ್ಲಿ ಮತ್ತು ಹಾಸನ ಜಿಲ್ಲೆ ಕೂಡ ಬರ್ತಾ ಇರುವಂಥದ್ದು ಮತ್ತು ಮಂಡ್ಯ ಜಿಲ್ಲೆ, ರಾಮನಗರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಬೆಂಗಳೂರು ನಗರ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಕೋಲಾರ ಜಿಲ್ಲೆ. ಹೌದು ವೀಕ್ಷಕರೇ, ಈ ಒಂದು 15 ಜಿಲ್ಲೆಗೆ ಇವತ್ತು ಈ ಒಂದು ಹಣ ತಲುಪ್ತಾ ಇರುವಂಥದ್ದು. ಯಾರಿಗೆಲ್ಲ ಪೆಂಡಿಂಗ್ ಇದೆಯೋ, ಹೌದು ವೀಕ್ಷಕರೇ, ಬರೋಬ್ಬರಿ 4,000 ಈ ಒಂದು ಜಿಲ್ಲೆಗೆ ಇವತ್ತು ಬರ್ತಾ ಇರುವಂಥದ್ದು. 4,000 ಅಂದರೆ 20ನೇ ಕಂತಿನ ಹಣ ಯಾರಿಗೆ ಪೆಂಡಿಂಗ್ ಇದೆಯೋ ಅಂಥವ್ರಿಗೂ ಮತ್ತು 21ನೇ ಕಂತಿನ ಹಣ ಯಾರಿಗೆ ಬರಬೇಕಲ್ವಾ ಅಂಥವ್ರಿಗೂ ಕೂಡ ಇಲ್ಲಿ ಈ ಒಂದು ಹಣ ತಲುಪಿಸ್ತಾ ಇರುವಂಥದ್ದು ಸರ್ಕಾರ. ಇಂದು ಸಂಜೆ 7:30ಕ್ಕೆ ಪ್ರತಿ ಮಹಿಳೆಯ ಖಾತೆಗೆ ಈ ಒಂದು ಹಣ ಬಂದು ತಲುಪುತ್ತದೆ ಅಂತ ಪ್ರಮುಖವಾದ ಮಾಹಿತಿ ತಿಳಿಸಿರುವಂಥದ್ದು. ಹೌದು ವೀಕ್ಷಕರೇ, ಸರ್ಕಾರದಿಂದ ಆದ್ಯತೆಯನ್ನು ನೀಡಿರುವಂಥದ್ದು. ಇವತ್ತು ಈ ಒಂದಿಷ್ಟು ಜಿಲ್ಲೆಗೆ ಈ ಒಂದು ಹಣವನ್ನು ನಾವು ಹಾಕ್ತೇವೆ ಅಂತ ಕೂಡ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು. ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ಈ ಒಂದು ವಿಡಿಯೋನ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗುತ್ತೆ ನಾವು ಈ ಒಂದು ಜಿಲ್ಲೆಯಲ್ಲಿದ್ದರೆ ಇವತ್ತು ಈ ಒಂದು ಹಣ ಬರುತ್ತದೆ ಅಂತ. ಹೌದು ವೀಕ್ಷಕರೇ, ಹಂತ ಹಂತವಾಗಿ ಈ ಒಂದು ಹಣ ಪ್ರತಿ ಮಹಿಳೆ ಖಾತೆಗೆ ತಲುಪೇ ತಲುಪುವಂಥದ್ದು. ಏಕೆಂದರೆ ಇಲ್ಲಿ ಸರ್ಕಾರವೇ ಆದ್ಯತೆಯನ್ನು ಮಾಡಿರುವಂಥದ್ದು. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಹಲವಾರು ಜನರಿಗೆ ಉಪಯುಕ್ತವಾಗಿರುವಂಥದ್ದು ಮತ್ತು ಪ್ರಯೋಜನವಾಗಿರುವಂಥದ್ದಲ್ವಾ. ಅದಕ್ಕೋಸ್ಕರ ಇಲ್ಲಿ ಸರ್ಕಾರ ಈ ಒಂದು ಹಣವನ್ನು ಇವತ್ತು ಸಂಜೆ 7:30ಕ್ಕೆ ಪ್ರತಿ ಮಹಿಳೆ ಖಾತೆಗೆ ಇವತ್ತು ಹಾಕ್ತಾ ಇರುವಂಥದ್ದು. ಇಷ್ಟು ಅಂದರೆ 15 ಜಿಲ್ಲೆಗೆ ಇವತ್ತು ಈ ಒಂದು ಹಣ ಬಂದು ತಲುಪುವಂಥದ್ದು ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ತಿಳಿದು ಬರ್ತಿರುವಂಥದ್ದು. ಮತ್ತು ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಏನಂದರೆ ಹಲವಾರು ಜನರಿಗೆ ಅಂದರೆ 20ನೇ ಕಂತಿನ ಹಣ ಯಾರಿಗೆ ಬಂದಿಲ್ವೋ, ಒಂದು ಜಿಲ್ಲೆಯಲ್ಲಿ ಬಂದು ಮತ್ತೊಂದು ಜಿಲ್ಲೆಯಲ್ಲಿ ಬಂದಿಲ್ಲ ಅಂದರೆ, ಮತ್ತು ಏಕೆಂದರೆ ಈಗ ಸರ್ಕಾರ ಆಗಲೇ 20ನೇ ಕಂತಿನ ಹಣವನ್ನು ಹಾಕಿಬಿಟ್ಟಿದೆ, ಆದರೆ ಇನ್ನೂ ಮಹಿಳೆಯ ಖಾತೆಗೆ ಬಂದಿರಕ್ಕಿಲ್ಲ ಅಂಥವ್ರಿಗೆ ಹೌದು ವೀಕ್ಷಕರೇ, ಈ ಒಂದು ಎರಡು ಕಂತಿನ ಹಣವನ್ನು ಒಟ್ಟಿಗೆ ಹಾಕ್ತಾ ಇರುವಂಥದ್ದು. ಯಾವ ಮಹಿಳೆಗೆ ಖಾತೆಗೆ ಇನ್ನೂ 20ನೇ ಕಂತಿನ ಹಣ ಬಂದಿಲ್ವೋ, ಈ ಒಂದು 15 ಜಿಲ್ಲೆಯಲ್ಲಿರುವ ಮಹಿಳೆ ಖಾತೆಗೆ ಇನ್ನು 20ನೇ ಕಂತಿನ ಹಣ ಬಂದಿಲ್ವೋ ಅಂಥವ್ರಿಗೆ ಇವತ್ತು ಈ 4,000 ರೂಪಾಯಿ, ಹೌದು ವೀಕ್ಷಕರೇ, ಬರೋಬ್ಬರಿ 4,000 ರೂಪಾಯಿ ಹಣವನ್ನು ಈಗ ಸರ್ಕಾರವೇ ಹಾಕ್ತಾ ಇರುವಂಥದ್ದು. ಆದ್ದರಿಂದ ನೀವು ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ. ನಿಮಗೆ ಬಂದಿಲ್ವಾ ಅಂದರೆ ಈ ಒಂದು ಹಣ ನಿಮಗೆ ಬಂದೇ ಬರುವಂಥದ್ದು. ಏಕೆಂದರೆ ಇಲ್ಲಿ ಸ್ವತಃ ಸಿದ್ದರಾಮಯ್ಯವರೇ ಹೇಳಿದ್ರಲ್ವಾ, ಇದು ಅವರ ಹಕ್ಕು, ಮಹಿಳೆಯರ ಹಕ್ಕು, ಗೃಹಲಕ್ಷ್ಮಿ ಯೋಜನೆ ಅಂದರೆ ಮಹಿಳೆಯರ ಹಕ್ಕು ಅಂತ ಕೂಡ ಅವರೇ ಸ್ವತಃ CM ಸಿದ್ದರಾಮಯ್ಯವರೇ ಹೇಳಿಬಿಟ್ಟಿದ್ರು. ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರೋದೇ ನಾವು ಮಹಿಳೆಯರಿಗೋಸ್ಕರ, ಈ ಒಂದು ಹಣವನ್ನು ನಾವು ಮಹಿಳೆಯರಿಗೆ ನೀಡೇ ನೀಡುತ್ತೇವೆ ಅಂತ ಸ್ವತಃ CM ಸಿದ್ದರಾಮಯ್ಯವರೇ ಹೇಳಿದ್ರು ಅಲ್ವಾ.
ಅದೇ ತರಹ 21ನೇ ಕಂತಿನ ಹಣದವರೆಗೂ ಮಾತ್ರ ಇಲ್ಲಿ ಹಣವನ್ನು ಹಾಕ್ತಾ ಇರುವಂಥದ್ದು. ಮತ್ತೆ ಮುಂದಿನ ತಿಂಗಳಲ್ಲಿ ಮುಂದಿನ ಕಂತಿನ ಹಣವನ್ನು ಹಾಕ್ತಾರೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ತಿಳಿದು ಬರ್ತಾ ಇರುವಂಥದ್ದು. ಆದರೆ ಇಲ್ಲಿ ಯಾರಿಗೆ ಇನ್ನೂ ಪೆಂಡಿಂಗ್ ಇದೆಯೋ, 21ನೇ ಕಂತಿನವರೆಗೂ ಬಂದಿರ್ತದಲ್ಲ, ಅವರಿಗೆ 21ನೇ ಕಂತಿನ ಹಣ ಮಾತ್ರ ಬರುವಂಥದ್ದು. ಮತ್ತು ಇಲ್ಲಿ 19 ಆಗಿರ್ಬೋದು, 18 ಆಗಿರ್ಬೋದು ಮತ್ತು 20 ಕಂತಿನ ಹಣವಾಗಿರ್ಬೇಕು, ಅಂಥವ್ರಿಗೆ ಈ ಒಂದು ಹಣ ಬಂದೇ ಬರುವಂಥದ್ದು. 4,000 ರೂಪಾಯಿ ಹಣ ಪೆಂಡಿಂಗ್ ಇದ್ದರೆ 4,000 ರೂಪಾಯಿ ಬರುವಂಥದ್ದು, 6,000 ರೂಪಾಯಿ ಹಣ ಪೆಂಡಿಂಗ್ ಇದ್ದರೆ 6,000 ರೂಪಾಯಿ ಹಣ ಬಂದೇ ಬರುವಂಥದ್ದು ಅಂತ ಕೂಡ ಇಲ್ಲಿ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರೇ ಸ್ಪಷ್ಟವಾಗಿ ತಿಳಿಸಿರುವಂಥದ್ದು. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರವೇ ಈ ಒಂದು ಹಣವನ್ನು ಜಾರಿಗೆ ತಂದುಬಿಟ್ಟಿದ್ರಲ್ವಾ? ಈ ಒಂದು ಪ್ರಮುಖ ಯೋಜನೆಯಲ್ಲಿ ಈ ಒಂದು ಯೋಜನೆಯು ಕೂಡ ಒಂದಾಗಿತ್ತಲ್ವಾ? ಅದಕ್ಕೋಸ್ಕರ ಇಲ್ಲಿ ಹಲವಾರು ಜನರಿಗೆ ಜೀವನವನ್ನು ನಡೆಸಬೇಕೆಂಬುವ ಆದ್ಯತೆಯನ್ನು ಇಟ್ಟುಕೊಂಡು ಇಲ್ಲಿ ಸರ್ಕಾರ ಪ್ರತಿ ಮಹಿಳೆ ಖಾತೆಗೆ ಹಣವನ್ನು ಹಾಕ್ತಾ ಇರುವಂಥದ್ದು. ಅದಕ್ಕೋಸ್ಕರ ಇವಾಗ ಬರೋಬ್ಬರಿ 21ನೇ ಕಂತಿನ ಹಣದವರೆಗೂ ಮಾತ್ರ ಇಲ್ಲಿ ಹಣವನ್ನು ಹಾಕ್ತಾ ಇರುವಂಥದ್ದು. ಮತ್ತು ಮುಂದಿನ ಕಂತದಲ್ಲಿ 22, ಹೌದು ವೀಕ್ಷಕರೇ, ಮುಂದಿನ ತಿಂಗಳಲ್ಲಿ 22ನೇ ಕಂತಿನ ಹಣವನ್ನು ನಾವು ಹಾಕ್ತೇವೆ, ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಯನ್ನು ನಿಲ್ಲಿಸೋದಿಲ್ಲ ಅಂತ ಕೂಡ ಇಲ್ಲಿ ತಿಳಿದು ಬರ್ತಾ ಇರುವಂಥದ್ದು. ಅದಕ್ಕೋಸ್ಕರ ಇಲ್ಲಿ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳು ಅಂತ ಬಹಳಷ್ಟು ಜನರು ನೀಡ್ತಾ ಇರುವಂಥದ್ದು. ಏಕೆಂದರೆ ಈ ಒಂದು ಮಹಿಳೆಯರಿಗೆ ಉಪಯುಕ್ತವಾಗಿರುವಂಥದ್ದು ಈ ಒಂದು ಸರ್ಕಾರದ ಹಣವು. ಹೌದು ವೀಕ್ಷಕರೇ, ಅದೆಷ್ಟೋ ಜನರಿಗೆ ಆದ್ಯತೆಯನ್ನು ಕೊಟ್ಟಿರುವಂಥದ್ದು ಈ ಒಂದು ಸರ್ಕಾರ. ಅದಕ್ಕೋಸ್ಕರ ಇಲ್ಲಿ ಬಹಳಷ್ಟು ಜನರಿಗೆ ಜೀವನದ ಉಪಯುಕ್ತವಾಗಿರುವಂಥದ್ದು ಈ ಒಂದು ಕಾಂಗ್ರೆಸ್ ಸರ್ಕಾರ ಅಂತ ಬಹಳಷ್ಟು ಮಹಿಳೆಯರು ಕಾಂಗ್ರೆಸ್ ಸರ್ಕಾರಕ್ಕೆ ಜಯವಾಗಲಿ ಅಂತ ತಿಳಿಸಿರುವಂಥದ್ದು. ಅದಕ್ಕೋಸ್ಕರ ಇಲ್ಲಿ ಬಹಳಷ್ಟು, ಹೌದು ವೀಕ್ಷಕರೇ, 21ನೇ ಕಂತಿನ ಹಣದವರೆಗೂ ಹಣವನ್ನು ಇವಾಗ ಹಾಕ್ತಾ ಇರುವಂಥದ್ದು. ಈ ಒಂದು ಹಣವನ್ನು ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದೇ ಇಲ್ಲ ಅಂತ ಕೂಡ ಸ್ಪಷ್ಟವಾಗಿ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರೇ ಹೇಳ್ತಾ ಇರುವಂಥದ್ದು. ಅದಕ್ಕೋಸ್ಕರ ನೀವು ಯಾರು ತಲೆಕೆಡಿಸ್ಕೋಬೇಡಿ, ನಿಮ್ಮ ಹಣ ನಿಮಗೇ ಆಗಿರುವಂಥದ್ದು. ಈ ಒಂದು ಯಾವುದೇ ಒಂದು ಕಂತಿನ ಹಣ ನಿಮಗೆ ಪೆಂಡಿಂಗ್ ಇದ್ದರೆ ಅದು ಬಂದೇ ಬರುವಂಥದ್ದು ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇರುವಂಥದ್ದು. ವೀಕ್ಷಕರೇ, ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಜಿಲ್ಲೆಗೆ ಯಾವ ಹಣವು, ಈ ಒಂದು ಗೃಹಲಕ್ಷ್ಮಿಯ ಯೋಜನೆಯ ಹಣವು ಯಾವಾಗ ಬರುತ್ತದೆ ಅಂತ ಕೂಡ ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೇನೆ. ಈ ಒಂದು ಹೀಗೆ ನಾನು ಬಹಳಷ್ಟು ವಿಡಿಯೋನ ನಿಮ್ಮಲ್ಲಿ ತಂದು ಇಡುತ್ತೇನೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.